ನೀವು ತಿಳ್ಕೊಂಡ ಹಾಗೆ ನಮ್ಮ ಅಯ್ಯ ಸಾಮಾನ್ಯ ವ್ಯಕ್ತಿ ಅಲ್ಲ. ಅವನ ಗುಂಡಿಗೆ ಹೊಡೆಯೋ ಗುಂಡು ಇನ್ನೂ ನಮ್ಮ ಇಂಡಿಯಾದಲ್ಲಿ ತಯಾರಾಗಿಲ್ಲ.
ಕನ್ನಡ ನಾಡಿನ ಕಲಿಯುವನು, ಅಧರ್ಮವ ಸಹಿಸದ ನಾಯಕನು, ಹುಬ್ಬಳ್ಳಿ ಮಣ್ಣಿನ ಸಿಡಿ ಸಿಡಿ ಗುಂಡಿವನು. ಆ ಕನ್ನಡ ನಾಡಿನ ಕಲಿಯುವನು, ಅಧರ್ಮವ ಸಹಿಸದ ನಾಯಕನು, ಹುಬ್ಬಳ್ಳಿ ಮಣ್ಣಿನ ಸಿಡಿ ಸಿಡಿ ಗುಂಡಿವನು.
ನೀವು ತಿಳ್ಕೊಂಡ ಹಾಗೆ ನಮ್ಮ ಅಯ್ಯ ಸಾಮಾನ್ಯ ವ್ಯಕ್ತಿ ಅಲ್ಲ. ಅವನ ಗುಂಡಿಗೆ ಹೊಡೆಯೋ ಗುಂಡು ಇನ್ನೂ ನಮ್ಮ ಇಂಡಿಯಾದಲ್ಲಿ ತಯಾರಾಗಿಲ್ಲ.
ಕನ್ನಡ ನಾಡಿನ ಕಲಿಯುವನು, ಅಧರ್ಮವ ಸಹಿಸದ ನಾಯಕನು, ಹುಬ್ಬಳ್ಳಿ ಮಣ್ಣಿನ ಸಿಡಿ ಸಿಡಿ ಗುಂಡಿವನು. ಆ ಕನ್ನಡ ನಾಡಿನ ಕಲಿಯುವನು, ಅಧರ್ಮವ ಸಹಿಸದ ನಾಯಕನು, ಹುಬ್ಬಳ್ಳಿ ಮಣ್ಣಿನ ಸಿಡಿ ಸಿಡಿ ಗುಂಡಿವನು.
ನೀವು ತಿಳ್ಕೊಂಡ ಹಾಗೆ ನಮ್ಮ ಅಯ್ಯ ಸಾಮಾನ್ಯ ವ್ಯಕ್ತಿ ಅಲ್ಲ. ಅವನ ಗುಂಡಿಗೆ ಹೊಡೆಯೋ ಗುಂಡು ಇನ್ನೂ ನಮ್ಮ ಇಂಡಿಯಾದಲ್ಲಿ ತಯಾರಾಗಿಲ್ಲ.
ಕನ್ನಡ ನಾಡಿನ ಕಲಿಯುವನು, ಅಧರ್ಮವ ಸಹಿಸದ ನಾಯಕನು, ಹುಬ್ಬಳ್ಳಿ ಮಣ್ಣಿನ ಸಿಡಿ ಸಿಡಿ ಗುಂಡಿ.